ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಪವನ್ ಕುಮಾರ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 3, ಲೋಹಗಳು ಮತ್ತು ಅಲೋಹಗಳು. ಚಟುವಟಿಕೆ 3.11. ಚಟುವಟಿಕೆಯ ಹೆಸರು: ಲೋಹಗಳು ಆಮ್ಲಗಳ ಜೊತೆ ಪ್ರತಿವರ್ತಿಸಿದಾಗ ಏನಾಗುತ್ತದೆ?
ಈ ಚಟುವಟಿಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಆಸಿಡ್ ಫಿಲ್ಲರ್, ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲ, ನಾಲ್ಕು ಪ್ರಣಾಳಗಳು, ಮೆಗ್ನೀಷಿಯಂ ಲೋಹ ಮತ್ತು ಅಲ್ಯೂಮಿನಿಯಂ ಲೋಹ ಮತ್ತು ಕಬ್ಬಿಣ ಲೋಹ ಮತ್ತು ಸತು ಲೋಹ ಬೇಕಾಗುತ್ತದೆ.
ಈಗ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ನಾಲ್ಕು ಪ್ರಣಾಳಗಳಲ್ಲಿ ಹಾಕಬೇಕು.
ಈಗ ನಾವು ನಾಲ್ಕು ಪ್ರಮಾಣದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹಾಕುತ್ತಿದ್ದೇವೆ. ಮೊದಲಿಗೆ ನಾವು ಮೆಗ್ನೀಷಿಯಂ ಲೋಹವನ್ನು ಎ ಬೀಕರ್ನಲ್ಲಿ ಹಾಕಬೇಕು. ನಂತರ
ಈಗ ಬೇಗವಾಗಿ ಅನಿಲದ ಗುಳ್ಳೆಗಳು ಉತ್ಪತ್ತಿಯಾಗುತ್ತಿದ್ದಾವೆ.
ಹೈಡ್ರೋಜನ್ ಗುಳ್ಳೆಗಳು ಉತ್ಪತ್ತಿಯಾಗುತ್ತಿವೆ. ಈಗ ಅಲ್ಯೂಮಿನಿಯಂ ಲೋಹವನ್ನು ಹಾಕಿದ್ದೇವೆ. ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಗುಳ್ಳೆಗಳು ಉತ್ಪತ್ತಿಯಾಗುತ್ತಿವೆ. ಈಗ ಕಬ್ಬಿಣ ಲೋಹ. ನಂತರ ಸತು ಲೋಹವನ್ನು ಹಾಕುತ್ತಿದ್ದೇವೆ. ಇಲ್ಲಿ ಹೆಚ್ಚಿನದಾಗಿ ಸತು ಲೋಹದಲ್ಲಿ ಹೈಡ್ರೋಜನ್ ಗುಳ್ಳೆಯನ್ನು ಉತ್ಪತ್ತಿಯಾಗುತ್ತಿದ್ದಾವೆ, ಏಕೆಂದರೆ ಇಲ್ಲಿ ಹೆಚ್ಚಿನ ಕ್ರಿಯಾಶಾಲಿ ಸತು ಆಗಿದೆ. ಇಲ್ಲಿ ಗಮನಿಸಬಹುದು, ಇಲ್ಲಿ ಸತು ಲೋಹವನ್ನು ಗಮನಿಸಬಹುದು. ಇಲ್ಲಿ ಹೆಚ್ಚಿನದಾಗಿ ಕ್ರಿಯಾಶೀಲವಾಗಿ ಹೈಡ್ರೋಜನ್ ಗುಳ್ಳೆಗಳು ಉತ್ಪತ್ತಿಯಾಗುತ್ತಿದ್ದಾವೆ. ಈಗ ಇಲ್ಲಿ ಯಾವುದು ಹೆಚ್ಚು ಬಿಸಿಯಾಗಿದೆ ಅಂದರೆ, ಮೊದಲಿಗೆ ಇಲ್ಲಿ ಸತು ಲೋಹವನ್ನು ಪ್ರಣಾಳವನ್ನು ಮುಟ್ಟಿದಾಗ ಇಲ್ಲಿ ಹೆಚ್ಚಿನದಾಗಿ ಬಿಸಿಯಾಗಿದೆ. ನಂತರ ಮೆಗ್ನೀಷಿಯಂ ಲೋಹದ ಪ್ರಣಾಳವನ್ನು ಮುಟ್ಟಿದಾಗ ಇದು ಅದಕ್ಕಿಂತ ಸ್ವಲ್ಪ ಕಡಿಮೆಯಾಗಿ ಬಿಸಿಯಾಗಿದೆ. ನಂತರ ಅಲ್ಯೂಮಿನಿಯಂ ಮುಟ್ಟಿದಾಗ ಹೆಚ್ಚಿನದಾಗಿ ಬಿಸಿಯಾಗಿದೆ. ನಂತರ ಕಬ್ಬಿಣ ಇದು ಕಡಿಮೆದಾಗಿ ಬಿಸಿಯಾಗಿದೆ ಎಂದು ಈ ಚಟುವಟಿಕೆ ಮೂಲಕ ತಿಳಿಯಬಹುದು.
ಧನ್ಯವಾದ.
ಧನ್ಯವಾದಗಳು.